ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ. ಏನು ಇವತ್ತೊಂದು ವಿಡಿಯೋದಲ್ಲಿ ತಮ್ಮನೇಲಿ ನೋಡಿರ್ತೀರ already, R B I, Reserve Bank of India ಏನು ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ರೂಲ್ಸನ್ನು ಜಾರಿಗೆ ಮಾಡಿದೆ. ಏನಪ್ಪ ಅದೊಂದು ಅಂದರೆ, ಮುಂಚೆ ಬ್ಯಾಂಕ್ ಕಡೆಯಿಂದ ಎಕ್ಸಾಂಪಲ್ಲು ಒಂದು ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇರುತ್ತೆ. ಆ ಅಕೌಂಟಲ್ಲಿ ಎ ಟಿ ಎಮ್ ಕಾರ್ಡನ್ನು ತಗೊಂಡಿರ್ತೀವಿ. ಕೆನರಾ ಬ್ಯಾಂಕ್ ಎ ಟಿ ಎಮ್ಮಲ್ಲಿ ಡ್ರಾ ಮಾಡಿದ್ರೆ ಯಾವುದೇ ಥರ ಬ್ಯಾಂಕ್ ಚಾರ್ಜಸ್ ಬಿಟ್ಟು ಯಾವುದೇ ಥರ ಚಾರ್ಜಸ್ ಇರುವುದಿಲ್ಲ. Canara bank A T M ಅಲ್ಲಿಲ್ಲ ಅಂತೂ ನಾವು ಬೇರೆ ಎ ಟಿ ಎಮ್ಗೆ ಹೋಗಿ ಡ್ರಾ ಮಾಡ್ತಾಯಿದ್ರೆ ತಿಂಗಳಿಗೆ ನಾಲ್ಕು ಟ್ರಾನ್ಸಾಕ್ಷನನ್ನು ಬೇರೆ ಎ ಟಿ ಎಮ್ಮಲ್ಲಿ ಮಾಡಬಹುದಾಗಿತ್ತು. ಅದು ಫ್ರೀ ಆಫ್ ಕಾಸ್ಟ್, ಫ್ರೀಯಾಗಿ ಮಾಡ್ಬೋದಾಗಿತ್ತು. ಆದರೆ ನಾಲ್ಕು ಟ್ರಾನ್ಸಾಕ್ಷನ್ ಮುಗಿದ ನಂತರ, ತಿಂಗಳಿಗೆ ನಾಲ್ಕು ಟ್ರಾನ್ಸಾಕ್ಷನ್ ಮುಗಿದ ನಂತರ ಒಂದು ಸ್ವಲ್ಪ ಚಾರ್ಜಸ್ ಅಂತ ಫಿಕ್ಸ್ ಮಾಡಿದರು. ಒಂದು ಟ್ರಾನ್ಸಾಕ್ಷನ್ಗೆ ಮಿನಿಮಮ್ ಮುಂಚೆ ಇಪ್ಪತ್ತೊಂದು ರೂಪಾಯಿ ಇತ್ತು. ವಿತ್ಡ್ರಾ ಮಾಡಿದ್ರೆ ನಾಲ್ಕು ಟ್ರಾನ್ಸಾಕ್ಷನ್ ಫ್ರೀ ಆಫ್ ಕಾಸ್ಟ್ ಕೊಟ್ಟು ಅದಾಗೋದ್ಮೇಲೆ ಬೇರೆ ಎ ಟಿ ಎಮಲ್ಲಿ ನಾವು ಡ್ರಾ ಮಾಡಿದ್ರೆ ಇಪ್ಪತ್ತೊಂದು ರೂಪಾಯಿ ಚಾರ್ಜ್ ಮಾಡೋಂಥದ್ದು ಮುಂಚೆ ಇತ್ತು. ಇವಾಗ ಏನು ಮಾಡಿದ್ದಾರೆ, ಇವತ್ತಿನಿಂದ ಇಪ್ಪತ್ತ ಮೂರು ರೂಪಾಯಿ ಮಾಡಿದ್ದಾರೆ ಚಾರ್ಜಸ್ಸು. ಅದೇ ಬ್ಯಾಂಕಿಗೆ ಎ ಟಿ ಎಮ್ಮಲ್ಲಿ ಡ್ರಾ ಮಾಡಿದ್ರೆ ಯಾವುದೇ ತೊಂದರೆ ಇಲ್ಲ. ಬೇರೆ ಎ ಟಿ ಎಮ್ಮಲ್ಲಿ ಡ್ರಾ ಮಾಡಿದ್ರೆ ಈ ಚಾರ್ಜಸ್ಸು ಇದು ಬರುತ್ತೆ. ಇಲ್ಲ ಬ್ಯಾಲೆನ್ಸ್ ಎನ್ಕ್ವೈರಿ ಮಾಡಬೇಕು, ಮಿನಿ ಸ್ಟೇಟ್ಮೆಂಟ್ ತೆಗಿಬೇಕು ಅಂದರೆ ಆರು ರೂಪಾಯಿನಿಂದ ಏಳು ರೂಪಾಯಿ ಚಾರ್ಜಸ್ ಮಾಡಿದ್ದಾರೆ ಹೊಸದಾಗಿ. ನಾನು ಅದಕ್ಕೆ ಬದಲು ನಿಮಗೆ ಒಂದು ಹೇಳಕ್ಕೆ ಬಯಸ್ತೀನಿ.
ಪ್ರತಿಯೊಂದು ಬ್ಯಾಂಕ್ಗೆ ಸಂಬಂಧಪಟ್ಟ ಮೊಬೈಲ್ ಬ್ಯಾಂಕಿಂಗನ್ನು ಯೂಸ್ ಮಾಡಿ, ಅಥವಾ ವಾಟ್ಸಪ್ ಚಾಟಿಂಗ್ ಅಂತ ನಂಬರ್ ಸಿಗುತ್ತೆ, ಪ್ರತಿಯೊಂದು ಬ್ಯಾಂಕ್ದು ಇದೆ. ಆ ನಂಬರ್ ಚಾಟಿಂಗ್ ನಂಬರನ್ನು ತಗೊಂಡು ಬ್ಯಾಲೆನ್ಸ್ ಎನ್ಕ್ವೈರಿನ ಮಾಡಿ, ಫ್ರೀ ಆಫ್ ಕಾಸ್ಟು. ಸ್ಟೇಟ್ಮೆಂಟನ್ನು ತಗೊಳ್ಳಿ, ಫ್ರೀ ಆಫ್ ಕಾಸ್ಟು. ಸ್ಟೇಟ್ಮೆಂಟನ್ನು ಮೇಲಕ್ಕೆ ಕಳಿಸ್ಕೊಳ್ಳಿ, ಫ್ರೀ ಆಫ್ ಕಾಸ್ಟು. ಎಲ್ಲ ಡಿಜಿಟಲ್ ಆದಮೇಲೆ ನಾವು ಇನ್ನೂ ಹಿಂದೆ ಇದ್ದರೆ ಆಗಲ್ಲ. ಯಾಕೆಂದರೆ ಇಷ್ಟು ಮುಂದುವರಿಸಿ ಇಷ್ಟು ಮುಂದೆ ಇದ್ದರೆ ನಾವು ಇನ್ನೂ ಹಿಂದೆ ಇದ್ದರೆ ಆಗಲ್ಲ. ಚಾರ್ಜಸ್ಸು ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರ್ತು ಕಮ್ಮಿ ಆಗಲ್ಲ. ಬ್ಯಾಂಕಿಗೆ ಹೋಗಿ ಕ್ಯೂ ನಿಲ್ಲೋ ಬದಲು, ಎ ಟಿ ಎಮ್ಮಲ್ಲಿ ಹೋಗಿ ಡ್ರಾ ಮಾಡೋ ಬದಲು, ನಿಮ್ಮ ಅಕೌಂಟ್ನಿಂದ ಯಾರಿಗಾದ್ರೂ ಕಳಿಸ್ಬೇಕಂದ್ರೆ ಡೈರೆಕ್ಟ್ ನಿಮ್ಮ ಅಕೌಂಟ್ನಿಂದನೇ ಕಳಿಸಿ. ಸ್ಟೇಟ್ಮೆಂಟ್ ಬೇಕು ಅಂದರೆ ನಿಮ್ಮ ಮೊಬೈಲ್ನಲ್ಲೇ ಚಾಟಿಂಗ್ ವಾಟ್ಸಪ್ಪಲ್ಲಿ ಪ್ರತಿಯೊಂದು ಬ್ಯಾಂಕ್ದು ವಾಟ್ಸಪ್ ನಂಬರ್ ಇರುತ್ತೆ, ವಾಟ್ಸಪ್ಪಲ್ಲಿ ಚಾಟ್ ಮಾಡಿ. ಮತ್ತು ಬ್ಯಾಲೆನ್ಸ್ ಎನ್ಕ್ವೈರಿನೂ ಕೂಡ ಅಷ್ಟೇ, ಬರೀ ಒಂದು ಬಿ ಎ ಎಲ್ ಅಂತ ಟೈಪ್ ಮಾಡಿ ಹಾಕಿದ್ರೆ ಕೂಡ ಬ್ಯಾಲೆನ್ಸ್ ಎನ್ಕ್ವೈರಿ, ನಿಮ್ಮ ಬ್ಯಾಲೆನ್ಸ್ ಎಷ್ಟೈತೆ ನಿಮ್ಮ ಅಕೌಂಟ್ನಲ್ಲಿ ಅಂತ ತೋರಿಸುತ್ತೆ. ದಯವಿಟ್ಟು ಇವತ್ತಿನಿಂದ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಜಾರಿಗೆ ಬಂದಿದೆ. ಹಣ ವಿತ್ಡ್ರಾ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಡ್ರಾ ಮಾಡಿದ್ರೆ ಒಳ್ಳೆಯದು. ಮತ್ತು ಚಾರ್ಜಸ್ ಏನಕ್ಕೆ ಕಟ್ಟಾಯಿತು ಏನು ಎತ್ತ ಅನ್ನೋದಕ್ಕಿಂತ ಈ ವಿಷಯ ತಿಳಿದುಕೊಂಡಿದ್ದರೆ ಉತ್ತಮ ಅನಿಸುತ್ತೆ. ನಾವು ಹೋಗಿ ಅಲ್ಲಿ ಕೇಳೋದಕ್ಕೂ ಪ್ರಶ್ನೆ ಮಾಡೋದಕ್ಕೂ ಎಸ್ ಎಮ್ ಎಸ್ ಕಳಿಸ್ತಾರೆ, ಇಲ್ಲ ಅಂತೇಳಿಲ್ಲ, ಇಷ್ಟು ಡ್ರಾ ಮಾಡಿದರೆ ಇಷ್ಟು ಚಾರ್ಜಸ್ ಆಗುತ್ತೆ ಅಂತ. ಬಟ್ಟು ಅದು ಡ್ರಾ ಮಾಡೋದಕ್ಕಿಂತ ಡೈರೆಕ್ಟು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಉತ್ತಮ ಅನಿಸುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಗೊತ್ತಿದ್ರೇನು ಪರವಾಗಿಲ್ಲ, ಬೇರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ ತಿಳಿದುಕೊಳ್ಳಿ.